ಸೆಪ್ಟೆಂಬರ್ ತಿಂಗಳ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೂಗ್ತಿಹಳ್ಳಿ ಚಿಕ್ಕಮಗಳೂರು ಇವರ ಆತಿಥ್ಯದಲ್ಲಿ ಚಿಕ್ಕಮಗಳೂರಿನಲ್ಲಿ ನಡೆದ ಪದವಿ ಪೂರ್ವ ಕಾಲೇಜುಗಳ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಬಿಜಿಎಸ್ ಜಯಪುರ ಪದವಿ ಪೂರ್ವ ಕಾಲೇಜಿನ ಆತ್ಮಿಕ ಕರಾಟೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಮೊದಲ ಬಾರಿಗೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಹಾಗೂ ಶಿವಾನಿ ಪಿ ಸಾಲಿಯಾನ್ ಮತ್ತು ಇಂಚರಾಸಿ ಇವರು ಸುಮಾರು ನಲವತ್ತೆಂಟು ವಿದ್ಯಾರ್ಥಿಗಳು ಭಾಗವಹಿಸಿದ ಗುಡ್ಡಗಾಡು ಓಟದಲ್ಲಿ ಕ್ರಮವಾಗಿ ನಾಲ್ಕು ಮತ್ತು ಆರನೇ ಸ್ಥಾನವನ್ನು ಪಡೆಯುವ ಮೂಲಕ ಮೊದಲ ಬಾರಿಗೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಬಾಲಕರ ವಿಭಾಗದ ಫೋರ್ ಬೈ ಹಂಡ್ರೆಡ್ ರಿಲೇಯಲ್ಲಿ ಭಾಗವಹಿಸಿ ದ್ವಿತೀಯ ಸ್ಥಾನ ಪಡೆದಿರ್ತಾರೆ. ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಹಾಗೂ ಬಹುಮಾನವನ್ನ ಗಳಿಸಿರುವ ವಿಜೇತರಿಗೆ ಪೂಜ್ಯ ಶ್ರೀ ಶ್ರೀ ಗುಣನಾಥ ಸ್ವಾಮೀಜಿಯವರು, ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಕ್ರೀಡಾ ಕಾರ್ಯದರ್ಶಿ ಹಾಗೂ ಎಲ್ಲ ಉಪನ್ಯಾಸಕ ವೃಂದದವರು ಅಭಿನಂದಿಸಿದರು.
ನನ್ನ ಹೆಸರು ಇಂಚರ ಅಂತ. ನಾನು ಜೈಪುರ ಪಿ ಯು ಕಾಲೇಜ್ನಲ್ಲಿ ಪ್ರಥಮ ಪಿ ಯು ಸಿ ಓದ್ತಾ ಇದ್ದೀನಿ. ನಾನು ಮೊದಲನೇ ಬಾರಿ ಸ್ಟೇಟ್ಗೆ ಸೆಲೆಕ್ಟ್ ಆಗಿದ್ದೀನಿ. ಮತ್ತು ಇದಕ್ಕೆಲ್ಲ ಸಪೋರ್ಟ್ ಮಾಡಿದ ಲೆಕ್ಚರ್ಸ್ ಮತ್ತು ನಾವು ಅಪ್ಪ ಅಮ್ಮ ಮತ್ತು ಊರಿನವರಿಗೆಲ್ಲ ನಾನು ಧನ್ಯವಾದ ಹೇಳ್ತಿದ್ದೀನಿ. ಹೀಗೆ ನಾನು ರಾಷ್ಟ್ರೀಯ ಮಟ್ಟದಲ್ಲೂ ಪ್ಲೇಸ್ ಮಾಡಬೇಕು ಅಂತ ಒಂದು ಗುರಿನ ಇಟ್ಕೊಂಡಿದ್ದೀನಿ. ಅಲ್ಲಿ ರಾಷ್ಟ್ರೀಯ ಮಟ್ಟದಲ್ಲೂ ನಾನು ಪ್ರತಿನಿಧಿಸಬೇಕು ಅಂತ ಒಂದು ಗುರಿ ಇದೆ ನನಗೆ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಿದ್ದೀನಿ. Thanks.
ನನ್ನ ಹೆಸರು ಆತ್ಮಿಕಾ ಅಂತ. ನಾನು ಜಯಪುರ ಪಿ ಯು ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿ ಓದ್ತಾ ಇದ್ದೀನಿ. ನಾನು ಕರಾಟೆಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿರುತ್ತೇನೆ. ಇದಕ್ಕೆ ಸಪೋರ್ಟ್ ಮಾಡಿದಂಥ ಲೆಕ್ಚರ್ಸ್ಗಳು, ಪೇರೆಂಟ್ಸು, ಫ್ರೆಂಡ್ಸ್ ಎಲ್ಲರಿಗೂ ತುಂಬ thanks. ಮತ್ತು ಕರಾಟೆ ಶಿಕ್ಷಕರಾದಂತಹ ಮಣಿಕಂಠ ಸರ್ ಇವರಿಗೂ ತುಂಬ thanks ಹೇಳ್ತೀನಿ. ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks.
ನನ್ನ ಹೆಸರು ಶಿವಾನಿ ಅಂತ. ನಾನು B G S Jayapura P U ಕಾಲೇಜಿನಲ್ಲಿ ಕಾಮರ್ಸಲ್ಲಿ ದ್ವಿತೀಯ ಪಿ ಯು ಸಿನ ಓದ್ತಿದ್ದೀನಿ. ನಾನು ಕ್ರಾಸ್ ಕಂಟ್ರಿಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೇನೆ. ಹಾಗೆ ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆ ಆಗಬೇಕಂತ ಗುರಿಯನ್ನು ಇಟ್ಕೊಂಡಿದ್ದೀನಿ. ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿ ನಮ್ಮ ರಾಷ್ಟ್ರವನ್ನು ಪ್ರದಿಸ್ ಪ್ರತಿನಿಧಿಸಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಬೇಕಂದ್ರೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಊರಿನವರು ಹಾಗೆ ಅಪ್ಪ ಅಮ್ಮ ಎಲ್ಲರೂ ಕೂಡ. ಹೀಗೆ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಬೇಕಂತ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು.